ನಿರ್ಜಲ ಏಕಾದಶಿ ರುಕ್ಮಿಣಿಹರಣ ಏಕಾದಶಿ ವ್ರತ ಓಂ ಗಂ ಗಣಪತಿ ನಮಃ ಶ್ರೀ ಗುರುಭ್ಯೋ ನಮಃ ಹರಿಹಿ ಓಂ ಒಮ್ಮೆ ನೈಮಿಶಾರಾಯಣದಲ್ಲಿ ಶೌನಕಾದಿ ಎಂಬತ್ತು ಸಾವಿರ ಋಷಿ ಮುನಿಗಳು ಅತ್ಯಂತ ಶ್ರದ್ಧೆಪೂರ್ವಕವಾಗಿ ಏಕಾದಶಿಗಳ ವ್ರತಶ್ರೇಷ್ಠತೆ ಮತ್ತು ವೃತ್ತಾಂತಗಳ ಬಗ್ಗೆ ತಿಳಿಯುತ್ತಾ ಸೂತ ಮಹಾಮುನಿಗಳ ಬಳಿ ಏಕಾದಶಿ ವ್ರತಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಹಾಗೂ ಪರಮ ಪವಿತ್ರವಾದ ಏಕಾದಶಿ ಯಾವುದೆಂದು ಯಾವ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಸಾನಿಧ್ಯ ಪ್ರಾಪ್ತಿಯಾಗುವುದೆಂದು ಅಂತಹ ಒಂದು ಏಕಾದಶಿಯ ಬಗ್ಗೆ ತಿಳಿಸಿ ನಮ್ಮನ್ನು ಕೃತಾರ್ಥನಾಗಿ ಮಾಡಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಸೂತ ಮಹಾಮುನಿಗಳು ಇಂತೆಂದರು ಇಲೈ ಋಷಿಗಳೇ ಗಮನವಿಟ್ಟು ಕೇಳಿ ಯಾವ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಸಾನ್ನಿಧ್ಯವೂ ದೊರಕುವುದು ಯಾವ ಏಕಾದಶಿಯು ಎಲ್ಲ ಏಕಾದಶಿ ವೃತಗಳಿಗಿಂತ ಅತ್ಯಂತ ಶ್ರೇಷ್ಠವೋ ಪರಮ ಪವಿತ್ರವೋ ಮಂಗಳಕರವೋ ಯಾವುದನ್ನು ಭಗವಾನ್ ವೇದವ್ಯಾಸ ಮಹರ್ಷಿಗಳು ಮಹಾಜ್ಞಾನಿಯಾದ ಭೀಮಸೇನರಿಗೆ ಆರು ಇದರು ಅಂತಹ ಏಕಾದಶಿ ಎಂದರೆ ಅದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಇದನ್ನು ನಿರ್ಜಲ ಅಥವಾ ರುಕ್ಮಿಣಿಹರಣ ಏಕಾದಶಿ ಎಂದು ಕರೆಯುತ್ತಾರೆ ಹಿಂದೊಮ್ಮೆ ಪಾಂಡವರಲ್ಲಿ ಅತ್ಯಂತ ಬಲಶಾಲಿಯೂ ಮಹಾಜ್ಞಾನಿಯೂ ಆದ ವೈಕೋದರ ಭೀಮಸೇನರು ತನ್ನ ಸಹೋದರರು ಮತ್ತು ಮತ್ತವರ ಪತ್ನಿಯರೂ ಸೇರಿ ದ್ರೌಪದಿಯೊಂದಿಗೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಏಕಾದಶಿ ವ್ರತವನ್ನಾಚರಿಸುವುದನ್ನು ಕಂಡು ಅತ್ಯಂತ ದುಃಖಿತನಾಗಿ ವ್ಯಾಸಮಹರ್ಷಿಗಳ ಬಳಿ ಬಂದು ಪಿತಾಮಹ ಶಾಸ್ತ್ರಾನುಸಾರ ಏಕಾದಶಿಯ ವ್ರತ ಅತ್ಯಂತ ಶ್ರೇಷ್ಠ ವ್ರತವಾಗಿದೆ ಭಗವಂತನ ಅನುಗ್ರಹಕ್ಕಾಗಿ ಅಂದು ಅನ್ನ ಭಕ್ಷ್ಯಗಳನ್ನು ವರ್ಜಿಸಿ ನಿರಾಶಾನದಿಂದಿದ್ದು ಉಪವಾಸ ಮಾಡುವುದನ್ನು ಮಾನವ ಕುಲಕ್ಕೆ ಶ್ರೇಯಸ್ಸನ್ನು ತರುತ್ತದೆಂದು ನಾನು ಅರಿತಿರುವೆ ಆದರೆ ನನ್ನ ಉದರದಲ್ಲಿ ಅಗ್ನಿದೇವರ ವಾಸವಿರುವುದರಿಂದ ಅವರನ್ನು ಶಾಂತಿಸಲು ಯಥೇಚ್ಛವಾದ ಅನ್ನವನ್ನು ತಿನ್ನಬೇಕಾಗುತ್ತದೆ ಆದರೆ ನನಗೂ ಏಕಾದಶಿ ವ್ರತಗಳನ್ನು ಆಚರಿಸಬೇಕೆಂಬ ಹಂಬಲವಿದೆ ಆದರೆ ನಾನು ಹಸಿವಿನಿಂದ ಇರಲಾರೆನು ಹೇಗಾದರೂ ಉಪವಾಸ ಮಾಡಲೇಬೇಕೆಂದಾದರೆ ಯಾವುದಾದರೂ ಒಂದು ಏಕಾದಶಿ ವ್ರತವನ್ನು ಮಾಡಬಲ್ಲೆನು ದಯವಿಟ್ಟು ಇದಕ್ಕೆ ಒಂದು ಉಪಾಯವನ್ನು ತಿಳಿಸಿ ಎಂದು ಪ್ರಾರ್ಥಿಸಿಕೊಳ್ಳಲು ಮಹರ್ಷಿ ವೇದವ್ಯಾಸರು ಮಗನೇ ಭೀಮಸೇನ ಭಗವಂತನೆಡೆಗಿನ ನಿನ್ನ ಭಕ್ತಿ ಮೆಚ್ಚುವಂಥದ್ದು ಅಲ್ಲದೆ ಮಹಾಜ್ಞಾನಿಗಳಿಂದಲೂ ಋಷಿಮನಿಗಳಿಂದಲೂ ರಚಿತವಾದ ನಮ್ಮ ಶಾಸ್ತ್ರಗಳಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ ಹೇ ವಾಯುಪುತ್ರ ಶ್ರದ್ಧಾಪೂರ್ವಕವಾಗಿ ಕೇಳುವಂಥವನಾಗು ಯಾವ ಏಕಾದಶಿ ವ್ರತವು ಅತ್ಯಂತ ಶುಭಪ್ರದವೋ ದಿವ್ಯ ಮಂಗಳಕರವೋ ಭಗವಂತನ ಸಾನ್ನಿಧ್ಯ ಪ್ರದಾಯಕವೋ ಆಗಿದೆಯೋ ಅಂತಹ ಒಂದು ಏಕಾದಶಿ ಎಂದರೆ ಅದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಇದನ್ನು ನಿರ್ಜಲ ಅಥವಾ ರುಕ್ಮಿಣಿ ಹರಣ ಏಕಾದಶಿ ಎಂದು ಕರೆಯುತ್ತಾರೆ ಇದನ್ನು ಆಚರಿಸುವುದರಿಂದ ಮಿಕ್ಕ ಎಲ್ಲ ಇಪ್ಪತ್ತ್ಮೂರು ಏಕಾದಶಿಗಳ ವ್ರತಾಚರಣೆಗೆ ಸಮಾನವಾದ ಪುಣ್ಯ ಫಲವನ್ನು ಪ್ರಾಪ್ತಿಯಾಗುತ್ತದೆ ಎಂದರು ಮಹರ್ಷಿ ವೇದವ್ಯಾಸರ ಮಾತುಗಳನ್ನು ಆಲಿಸಿದ ಭೀಮಸೇನರು ಅತ್ಯಂತ ಸಂತೋಷಗೊಂಡು ಪಿತಾಮಹ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಏಕೆ ನಿರ್ಜಲ ಏಕಾದಶಿ ಎಂದು ಕರೆಯುತ್ತಾರೆ ಇದರ ವೃತ್ತಾಂತ ಮತ್ತು ಆಚರಿಸುವ ಪರಿ ಹೇಗೆ ಎಂದು ದಯಮಾಡಿ ತಿಳಿಸುವಂತವರಾಗಿ ಎಂದು ಪ್ರಾರ್ಥಿಸಲು ಮಹರ್ಷಿ ವೇದವ್ಯಾಸರು ಭೀಮಸೇನರನ್ನು ಕುರಿತು ಹೇವಾಯುಪುತ್ರ ಗಮನವಿಟ್ಟು ಆಲಿಸು ದ್ವಾಪರದ ಆದಿಯಲ್ಲಿ ದುಷ್ಟದಾನವರಿಂದಲೂ ಕೆಟ್ಟ ಹಸುರರಿಂದಲೂ ಭೂಮಿಯ ಮೇಲಿನ ಭಾರವು ಹೆಚ್ಚಾಗಿ ಅವರುಗಳ ಪಾಪವನ್ನು ಹೊರಲಾಗದೆ ಭೂದೇವಿಯು ನೋವಿನಿಂದ ಗೋವಿನ ರೂಪವನ್ನು ತಾಳಿ ಬ್ರಹ್ಮದೇವರ ಬಳಿ ತನ್ನ ದುಃಖವನ್ನು ತೋಡಿಕೊಂಡಾಗ ಇಂದ್ರಾದಿ ದೇವತೆಗಳೊಡನೆ ವೈಕುಂಠಕ್ಕೆ ತೆರಳಿ ಭಗವಂತನನ್ನು ಅನೇಕ ಸ್ತೋತ್ರಗಳಿಂದ ಸ್ತುತಿಸಲು ಪ್ರಸನ್ನಗೊಟ್ಟ ಜಗದೊಡೆಯನು ರಾಕ್ಷಸರನ್ನು ಸಂಹರಿಸುವುದಕ್ಕಾಗಿ ತಾನು ಭೂಮಿಯ ಮೇಲೆ ಕೃಷ್ಣಾವತಾರವನ್ನು ಮಾಡುವುದಾಗಿಯೂ ಮತ್ತು ತನ್ನ ಸಹಾಯಕ್ಕಾಗಿಯೇ ದೇವತೆಗಳು ಭೂಮಿಯ ಮೇಲೆ ಅವತರಿಸುವರೆಂದು ಹೇಳಿ ಅಭಯವನ್ನಿಟ್ಟು ಕಳುಹಿಸಿದನು ಮತ್ತು ಭಗವಂತನು ಅವತರಿಸಿದಾಗಲೆಲ್ಲ ಭಗವತಿಯು ಭಗವಂತನ ಸಹಾಯಕ್ಕಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅವತರಿಸುವಳು ಮತ್ಸ್ಯಾವತಾರದಲ್ಲಿ ವಿಜಯಲಕ್ಷ್ಮಿಯಾಗಿ ಕೂರ್ಮಾವತಾರದಲ್ಲಿ ಐಶ್ವರ್ಯಲಕ್ಷ್ಮಿಯಾಗಿ ಪರಶುರಾಮಾವತಾರದಲ್ಲಿ ಧರಿಣಿಯಾಗಿ ವರಹಾವತಾರದಲ್ಲಿ ಭೂದೇವಿಯಾಗಿ ನರಸಿಂಹಾವತಾರದಲ್ಲಿ ಧೈರ್ಯಲಕ್ಷ್ಮಿಯಾಗಿ ವಾಮನಾವತಾರದಲ್ಲಿ ಪದ್ಮಲಾಗಿ ರಾಮಾವತಾರದಲ್ಲಿ ಸೀತೆಯಾಗಿ ಅವತರಿಸಿದ ಮಹಾಲಕ್ಷ್ಮಿಯು ಕೃಷ್ಣಾವತಾರದಲ್ಲಿ ವಿದರ್ಭ ದೇಶದ ರಾಜಭೀಂಶಕು ಮತ್ತು ಶುದ್ಧಮತಿ ದಂಪತಿಗಳ ಪುತ್ರಿಯಾಗಿ ಕುಂಡಿನಾಪುರದಲ್ಲಿ ಅವತರಿಸಿದಳು ಭಗವಂತನ ದಂಪತಿಗಳಾದ ಭೀಷ್ಮಕ ಮತ್ತು ಶುದ್ಧಮತಿಯರಿಗೆ ಉಪದೇಶಿಸಲೆಂದು ಆಗಾಗ ಬರುತ್ತಿದ್ದ ನಾರದರು ಶ್ರೀಕೃಷ್ಣನ ಲೀಲೆಗಳನ್ನು ಮಹಿಮೆಗಳನ್ನು ಆಡಿ ಒಗಳುತ್ತಿದ್ದರು ಇದನ್ನು ಕೇಳುತ್ತಿದ್ದ ರುಕ್ಮಿಣಿ ದೇವಿಯು ಕೃಷ್ಣನನ್ನು ಚಿಕ್ಕಂದಿನಿಂದಲೇ ಪ್ರೀತಿಸುತ್ತಿದ್ದಳು ಮದುವೆಯಾದರೆ ಅದು ಶ್ರೀಕೃಷ್ಣನನ್ನು ಮಾತ್ರವೇ ಎಂದು ದೃಢ ನಿರ್ಧಾರವನ್ನು ಕೈಗೊಂಡಿದ್ದಳು ಆದರೆ ಭೀಷ್ಮಕನ ಮಗನಾದ ರುಕ್ಮಿಣಿಯು ಜರಸಂದನ ಅನುಯಾಯಿಯಾಗಿದ್ದರಿಂದ ಕೃಷ್ಣ ದ್ವೇಷಿಯಾಗಿದ್ದ ಹೀಗಿರುವಾಗ ರುಕ್ಮಿಣಿ ದೇವಿಯು ಉಪ್ನ ಅವಸ್ಥೆಗೆ ಬಂದಾಗ ರಾಜ ಭೀಷ್ಮಕನು ಮತ್ತವರ ಪರಿಹಾರದವರು ರುಕ್ ರುಕ್ಮಿಣಿ ದೇವಿಯನ್ನು ಶ್ರೀಕೃಷ್ಣನೊಂದಿಗೆ ವಿವಾಹ ಮಾಡಿಸುವ ಮನವಿ ಮಾಡಿದರು ಆದರೆ ಇದಕ್ಕೆ ಒಪ್ಪದ ರುಕ್ಮಿಯು ಛೇದಿಯ ರಾಜ ಶಿಶುಪಾಲನೊಂದಿಗೆ ವಿವಾಹ ಮಾಡಿಸುವ ಸಲುವಾಗಿ ಸುಳ್ಳು ಸ್ವಯಂವರವನ್ನು ಏರ್ಪಡಿಸಿದನು ಇದಕ್ಕೆ ಒಪ್ಪದ ರುಕ್ಮಿಣಿ ದೇವಿಯು ಸ್ವಯಂವರಕ್ಕೆ ಮಾಡಿದ ಅಲಂಕಾರಗಳನ್ನು ತಾನೇ ರಾಜಬೀದಿಗಿಳಿದು ಕಿತ್ತೆಸೆಯತೊಡಗಿದಳು ಇದನ್ನು ಕಂಡ ಶಿಶುಪಾಲನು ಅಂತಃಪುರದಲ್ಲಿ ಬಂಧಿಸಿ ರಾಜಭಟರನ್ನು ಕಾವಳಿರಿಸಿದನು ಮತ್ತು ಛೇದಿಯ ರಾಜ ಶಿಶುಪಾಲನೊಂದಿಗೆ ವಿವಾಹ ಮಾಡಲು ಜರಾಸಂಧದ ಮಿಕ್ಕ ಅನುಯಾಯಿ ರಾಜರುಗಳಿಗೆ ವಿವಾಹದ ಆಮ್ ಆಮಂತ್ರಣವನ್ನು ಕೊಟ್ಟು ಆಹ್ವಾನಿಸಿ ವಿವಾಹದ ತಯಾರಿಯನ್ನು ನೆಲೆಸಿದನು ಇದಕ್ಕೆ ಎದರದ ರುಕ್ಮಿಣಿ ದೇವಿಯು ತನ್ನ ಸಖಿ ಸುನಂದಾಳ ಸಹಾಯದಿಂದ ಭೀಷ್ಮಕರಿಗೆ ವಿಚಾರವನ್ನು ತಿಳಿಸಿ ತಾನು ವಿವಾಹದ ಸಲುವಾಗಿ ಬ್ರಾಹ್ಮಣರಿಗೆ ದಾನ ಕೊಡಬೇಕೆಂದಾಗಿ ಬ್ರಾಹ್ಮಣರನ್ನು ಕರೆತರುವಂತೆ ಹೇಳಿ ಕಳಿಸಿದಳು ಹಾಗೆ ದಾನ ಪಡೆಯಲು ಬಂದ ಬ್ರಾಹ್ಮಣರಲ್ಲಿ ಒಬ್ಬ ನಂಬಿಕಸ್ಥ ಬ್ರಾಹ್ಮಣನ ಬಳಿ ತಾನೆಂದೂ ನೋಡಿರದ ಶ್ರೀಕೃಷ್ಣನನ್ನು ತನ್ನ ಪ್ರೇಮ ನಿವೇದನಾ ಪತ್ರವನ್ನು ಬರೆದು ಕಳಿಸಿದಳು ಆ ಪತ್ರದಲ್ಲಿ ಇಂತಿತ್ತು ಯಾರ ಗುಣಗಳನ್ನು ಕೇಳಿದೊರಣೆ ಅದು ಮನಸ್ಸಿನ ಎಲ್ಲ ತಾಪಗಳನ್ನು ನಿವಾರಿಸುವುದೋ ಅಂತಹ ಭುವನ ಸುಂದರನೇ ಯಾರ ರೂಪವನ್ನು ದರ್ಶಿಸುವುದರಿಂದ ಅಖಿಲಾರ್ಥ ಲಾಭಗಳು ದೊರೆಯುವುದು ಅಂತಹವನಲ್ಲಿ ನನ್ನ ನಾಚಿಕೆ ಇಲ್ಲದೆ ಮನಸು ಮನಸ್ಸು ಮನಸ್ಸು ಮಾಡಿದೆ ಹೇ ಮುಕುಂದ ಕುಲಶೀಲ ವಿದ್ಯಾ ಪ್ರವೀಣ್ಯತೆ ಮತ್ತು ಧೀರತನದಲ್ಲಿ ನಿನಗೆ ನೀನೇ ಸಾಟಿ ಓ ನರರೂಪದಲ್ಲಿರುವ ಸಿಂಹವೇ ಕುಲವತಿಯರಾದ ಯಾವ ಕಣ್ಯರೂ ತಾನೇ ನಿಮ್ಮನ್ನು ಪತಿಯನ್ನಾಗಿ ಬಯಸುವುದಿಲ್ಲ ಮನಸ್ಸಿನಿಂದ ನಾನು ನಿಮ್ಮನ್ನು ಪತಿಯೆಂದು ಒಪ್ಪಿದ್ದೇನೆ ನನ್ನ ಮನಸ್ಸನ್ನು ದೇಹವನ್ನು ನಿಮ್ಮ ಪಾದಕಮಲೆಗಳಿಗೆ ಅರ್ಪಿಸಿದ್ದೇನೆ ದಯವಿಟ್ಟು ಆ ಚೇತಿ ರಾಜನಿಗೆ ನರಿಯು ಸಿಂಹದ ಪಾಲನ್ನು ತೆಗೆದುಕೊಳ್ಳುವ ಅವಕಾಶವನ್ನು ಮಾಡಿಕೊಡಬೇಡಿ ನಾನು ಗುರು ಹಿರಿಯರ ಸೇವೆಯನ್ನು ಸಮಾಜ ಕಲ್ಯಾಣವನ್ನು ಶಾಸ್ತ್ರ ನಿಯಮಗಳನ್ನು ಅನುಸರಿಸಿದರೆ ಓ ಗದಾಗ್ರಜ ಕೃಷ್ಣರೇ ದಾಮ ಸುನಂತಹವರ ಕೈ ಹಿಡಿಯಲು ಬಿಡಬೇಡಿ ಹೋ ಅಜಯರಾದ ಪ್ರಭುವೆ ರಹಸ್ಯವಾಗಿ ವಿವಾಹದ ಪೂರ್ವ ಒಂದು ದಿನ ಮುಂಚೆ ತಾವು ಆಗಮಿಸಿ ಛೇದಿ ಮತ್ತು ಮಗದ ಸೈನ್ಯಗಳನ್ನು ಭೇದಿಸಿ ನಿಮ್ಮ ವಿಜಯವನ್ನು ಸಾಧಿಸಿ ನನ್ನನ್ನು ಮದುವೆಯಾಗಿ ಒಂದು ವೇಳೆ ಅಂತಹಪುರದಲ್ಲಿ ಸ್ತ್ರೀಯರನ್ನು ಬಂಧುಗಳನ್ನು ಕೊಂದು ನನ್ನನ್ನು ಹೇಗೆ ಕರೆದೊಯ್ಯೋದು ಎಂಬ ಯೋಚನೆ ನಿಮಗಿದ್ದರೆ ನಿಮಗೊಂದು ಮಾರ್ಗವಿದೆ ಹೀಗೆ ಮಾಡಿ ವಿವಾಹದ ಪೂರ್ವ ಸಂಪ್ರದಾಯದಂತೆ ಕುಲದೇವಿ ಗೌರಿ ಪೂಜೆಗೆ ಅಂಬಿಕೆಯ ದೇವಾಲಯಕ್ಕೆ ವಧುವಾದ ನಾನು ಬರುತ್ತೇನೆ ಹೋ ಕಮಲನೇತ್ರ ಒಂದು ವೇಳೆ ನಾನು ನಿಮ್ಮ ಪಾದಧೂಳಿನಲ್ಲಿ ಮೀಯಲಾರದೆ ಹೋದರೆ ಖಂಡಿತವಾಗಿಯೂ ಬದುಕು ಬದುಕುಳಿಯುವುದಿಲ್ಲ ನೂರು ಜನ್ಮಗಳು ಕಳೆದರೂ ಸರಿಯೇ ತಪಸ್ಸನ್ನು ಮಾಡಿಯಾದರೂ ನಿಮ್ಮ ಪಾದಧೂಳಿನಲ್ಲಿ ಮಿಂದೆ ತೀರುವೆ ಹಿಂತಿ ಭೈಷ್ಮಿ ರುಕ್ಮಿಣಿ ರುಕ್ಮಿಣಿ ದೇವಿಯನ್ನು ನೆನೆಯುತ್ತಾ ಎಷ್ಟೋ ರಾತ್ರಿಗಳು ಇಲ್ಲದೆ ಅವಳ ಗುಣಗಳನ್ನು ಕೇಳಿ ತಿಳಿದಿದ್ದ ಕೃಷ್ಣ ಅವಳ ಒಂದು ಸಂದೇಶಕ್ಕಾಗಿ ಕಾಯುತ್ತಿದ್ದ ಆ ಬ್ರಾಹ್ಮಣನನ್ನು ಉಪಚರಿಸಿ ಅವನು ತಂದ ಹೋಳಿಯನ್ನು ಓದಿದ ಕ್ಷಣಕಾಲವೂ ನಿಲ್ಲಲಾರದೆ ಹೊರಟ ಇದನ್ನು ಕಂಡ ಬಲಾರಾಮಾದಿಗಳು ಕೃಷ್ಣನ ಸಹಾಯಕ್ಕೆಂದೇ ರಥಗಳನ್ನೇರಿ ಹೊರಟರು ಅಂದು ಇದೇ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನವೂ ಆಗಿತ್ತು ಬಹುದಿನಗಳಿಂದ ರುಕ್ಮಿಣಿ ದೇವಿಯು ಒಂದು ಹಣಿ ನೀರನ್ನು ಕುಡಿಯದೆ ಕೃಷ್ಣ ಧ್ಯಾನದಲ್ಲಿ ಕೃಷ್ಣನ ಬರುವಿಗೆಗಾಗಿ ಕಾಯುತ್ತಿದ್ದಳು ಆಮಂತ್ರಣವಿಲ್ಲದೆ ಸ್ವಯಂವರಕ್ಕೆ ಕೃಷ್ಣ ಆಗಮಿಸುವನೆಂಬ ಸುದ್ದಿ ಎದುರಾಳಿಗಳ ಎದೆಯಲ್ಲಿ ಭಯ ಹುಟ್ಟಿಸಿತ್ತಾದರೂ ಎಲ್ಲರೂ ಕುಲದೇವ ಯಾತ್ರೆಯಿಂದ ಬರುವ ರುಕ್ಮಿಣಿಗಾಗಿ ಕಾಯುತ್ತಿದ್ದರು ಆದರೆ ಕೃಷ್ಣ ಪರಮಾತ್ಮ ತನ್ನ ಪರಾಕ್ರಮದಿಂದ ರುಕ್ಮಿಣಿ ದೇವಿಯನ್ನು ಗಿರಿಜಾ ದೇವಿಯ ದೇವಾಲಯದಿಂದಲೇ ಅಪಹರಿಸಿಕೊಂಡೊಯ್ದ ವಿಷಯವನ್ನರಿತ ಛೇದಿ ಮಗಾದ ಸಾಮ್ರಾಜ್ಯ ದೀಪರು ಮತ್ತವರ ಸೈನಿಕರು ಕೃಷ್ಣನನ್ನು ತಡೆಯಲು ಹೊರಟರು ಆದರೆ ಬಲರಾಮ ದೇವರ ಪರಾಕ್ರಮವು ಅವರನ್ನು ಕೃಷ್ಣನನ್ನು ತಲುಪದಂತೆ ಮಾಡಿತ್ತು ಇತ್ತ ರುಕ್ಮಿಣಿದೇವಿಯು ಅಣ್ಣ ರುಕ್ಮಿ ಕೃಷ್ಣನ ಎದುರೇ ನಿಂತರೆ ಕೃಷ್ಣನ ಪರಾಕ್ರಮಕ್ಕೆ ಸೋತು ಸಾಯುವುದರಲ್ಲಿದ್ದ ಆದರೆ ರುಕ್ಮಿಣಿಯ ಪ್ರಾರ್ಥನೆಯಿಂದ ರುಕ್ಮಿಗೆ ಜೀವದಾನ ಮಾಡು ಕಳಿಸಿದ ತದನಂತರ ಗುರು ಹಿರಿಯರ ಸಮ್ಮುಖದಲ್ಲಿ ಲಕ್ಷ್ಮೀನಾರಾಯಣರಾದ ರುಕ್ಮಿಣಿ ಕೃಷ್ಣರ ವಿವಾಹವು ದ್ವಾದಶಿಯಂದು ನಡೆಯಿತು ಎಂದು ಎಂದು ವೈಶ್ಯರು ಭೀಮಸೇನರಿಗೆ ಹೇಳಿ ಮುಂದುವರೆಯುತ್ತಾ ಹೇ ಮಹಾಬಾಹು ವೈಕೋದರ ಹೀಗೆ ಒಂದು ಹಣಿ ನೀರನ್ನು ಕುಡಿಯದೆ ಏಕಾದಶಿಯ ದಿನ ನಿರಾಶಾನ ಉಪವಾಸದಿಂದ ಮಹಾಲಕ್ಷ್ಮಿಯಾದ ರುಕ್ಮಿಣಿ ದೇವಿಯು ಮಹಾವಿಷ್ಣುವಾದ ಕೃಷ್ಣನನ್ನು ವರಿಸಿದಳು ಹಾಗೆ ಪ್ರತಿಯೊಬ್ಬರೂ ಭಗವಂತನ ಸಾನಿಧ್ಯವನ್ನು ಪಡೆಯಬಹುದು ಆದ್ದರಿಂದಲೇ ಈ ಏಕಾದಶಿಗೆ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿ ಹರಣ ಏಕಾದಶಿ ಎಂಬ ಹೆಸರಿದೆ ಎಂದು ಹೇಳಿದರು ಈ ಕಥೆಯನ್ನು ದೂರದಿಂದಲೇ ಕೇಳಿದ ಅರ್ಜುನನು ಭೀಮಸೇನರ ಬಳಿ ಬಂದು ನಿಂತು ವೇದವ್ಯಾಸರ ಬಳಿ ಪಿತಾಮಹ ದಯವಿಟ್ಟು ಈ ನಿರ್ಜಲ ಅಥವಾ ರುಕ್ಮಿಣಿಹರಣ ಏಕಾದಶಿ ವ್ರತಾಚರಣೆ ವಿಧಾನವನ್ನು ತಿಳಿಸಬೇಕೆಂದು ಪ್ರಾರ್ಥಿಸುತ್ತೇನೆ ಎನ್ನಲು ಮಹರ್ಷಿ ವ್ಯಾಸರು ಏಕಾದಶಿ ಹಿಂದಿನ ದಿನ ಎಂದರೆ ದಶಮಿಯೊಂದು ಬೆಳಗ್ಗೆ ನಿತ್ಯ ಕ್ರಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಹಾದ್ಯಾಸ್ತಿತ್ವ ನಿರಾಹಾರ ಶೋಭೋತೆ ಪರಮೇಶ್ವರ ಭೋಕ್ಷಾಮಿ ಪುಂಡರಿಕಾಕ್ಷ ಆಸ್ಮಿನ್ ನಿರ್ಜಲ ಏಕಾದಶಿ ವ್ರತೆ ಎಂದು ಹೇಳಿ ತಾನು ನಿಜ್ಜಲ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪ ಮಾಡಬೇಕು ತದನಂತರ ಬೆಳಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು ನಂತರ ಏಕಾದಶಿ ಎಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ನೀರನ್ನು ಕುಡಿಯದೆ ಉಪವಾಸದಿಂದಿದ್ದು ಓಂ ನಮೋ ಭಗವತೆ ವಾಸುದೇವಾಯ ಎಂದು ರುಕ್ಮಿಣಿ ಸಹಿತನಾದ ಕೃಷ್ಣನನ್ನು ಪೂಜಿಸಬೇಕು ಮಾರನೆಯ ದಿನ ದ್ವಾದಶಿಯೆಂದು ಎಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ದೋಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯುವುದರೊಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು ಹೀಗೆ ಮೂರು ದಿನಗಳ ಕಾಲ ಈ ವ್ರತವನ್ನು ಆಚರಿಸುವುದರಿಂದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ವ್ರತ ಮಾಡಿದ ಪುಣ್ಯವೂ ಲಭಿಸುವುದಲ್ಲದೆ ಅಂತ್ಯಕಾಲದಲ್ಲಿ ಭಗವಂತನ ಸಾನ್ನಿಧ್ಯವೂ ಪ್ರಾಪ್ತಿಯಾಗುತ್ತದೆ ಈ ದಿನ ಸ್ನಾನ ಮಾಡುವಾಗ ಸಂಧ್ಯಾ ವಂದನೇ ಅಚಮನಗಳನ್ನು ಮಾಡುವಾಗ ತಪ್ಪಿಯೂ ಆರು ಉದ್ದರಣೆ ನೀರಿಗಿಂತ ಹೆಚ್ಚು ಸೇವಿಸಬಾರದು ಹಾಗೆಂದು ಹಾಗೊಂದು ವೇಳೆ ಆರು ಉದ್ದರಣೆ ನೀರಿಗಿಂತ ಹೆಚ್ಚು ಸೇವಿಸಿದರೆ ಅದು ಮದ್ಯಪಾನಕ್ಕೆ ಸಮಾನ ಈ ದಿನದದ್ದು ದಾನ ಕೊಡುವುದರಿಂದ ಬ್ರಾಹ್ಮಣರಿಗೆ ದೇವಸ್ಥಾನಗಳಿಗೆ ಗೋವುಗಳನ್ನು ಕೊಡುವುದರಿಂದ ಯಜ್ಞ ಯಾಗ ಮಾಡುವುದರಿಂದ ದೊರಕುವ ಫಲಗಳು ಅನಂತ ಬ್ರಹ್ಮಹತ್ಯೆ ಗುರುದ್ರೋಹ ಚೋರತನದಿಂದ ಉಂಟಾದ ಪಾಪಗಳು ಈ ವ್ರತವನ್ನು ಆಚರಿಸುವುದರಿಂದ ನಶಿಸುವುದು ಯಾರು ಈ ಏಕಾದಶಿಯ ದಿನದಂದು ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ರುಕ್ಮಿಣಿ ಹರಣದ ಕಥೆಯನ್ನು ಓದುವರೋ ಹೇಳುವರೋ ಕೇಳುವರೋ ಅಂತವರಿಗೆ ಅವರ ಮನದಿಚ್ಛೆಯ ಪತಿ ಪತ್ನಿ ದೊರಕುತ್ತಾರೆ ಈ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಇಪ್ಪತ್ನಾಲ್ಕು ಏಕಾದಶಿ ವ್ರತವನ್ನು ಆಚರಿಸುವುದಕ್ಕೆ ಸಮಾನವಾಗಿರುತ್ತದೆ ಎಂದು ವೇದವ್ಯಾಸರು ಭೀಮಾರ್ಜುನರಿಗೆ ಹೇಳಿದರೆಂದು ಸೂತರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾ ಹೆಲೈ ಋಷಿಗಳರೇ ಯಾರು ಈ ನಿರ್ಜಲ ಏಕಾದಶಿಯನ್ನು ಪೂರಿ ಜಗನ್ನಾಥ ಕ್ಷೇತ್ರದಲ್ಲಿ ಆಚರಿಸಿ ರುಕ್ಮಿಣಿ ಕೃಷ್ಣರ ಕಲ್ಯಾಣವನ್ನು ವೀಕ್ಷಿಸಿ ದ್ವಾದಶಿಯೆಂದು ಜಗನ್ನಾಥರ ಪ್ರಸಾದದೊಂದಿಗೆ ಪಾರಣೆಯನ್ನು ಮಾಡುವರೋ ಅಂಥವರಿಗೆ ದೊರಕ ದೊರಕುವ ಭಗವಂತನ ಕೃಪೆಯು ಎಣೆಯಿಲ್ಲದ್ದು ಅನಂತವಾದದ್ದು ಈ ಜ್ಯೇಷ್ಠ ಮಾಸದ ಶುಕ್ಲಪಕ್ಷದ ಏಕಾದಶಿಯು ಭೀಮಸೇನರಿಂದ ಪಾಂಡವರಿಂದ ಆಚರಿಸಲ್ಪಟ್ಟಿದ್ದರಿಂದ ಇದನ್ನು ಪಾಂಡವ ನಿರ್ಜಲ ಎಂದೂ ಕರೆಯುತ್ತಾರೆ ಈ ಪಾಂಡವ ನಿರ್ಜಲ ಏಕಾದಶಿ ಅಥವಾ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿಹರಣ ಏಕಾದಶಿಯ ಕಥೆಯನ್ನು ಓದುವುದರಿಂದಲೂ ಕೇಳುವುದರಿಂದಲೂ ಹೇಳುವುದರಿಂದಲೂ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಮತ್ತು ಭಗವಂತನ ಕೃಪೆಯೂ ದೊರಕುತ್ತದೆ ಎಂದು ಸೂತರು ಶೌನಕಾದಿ ಎಂಬತ್ತು ಸಾವಿರ ಋಷಿಮುನಿಗಳಿಗೆ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿಹರಣ ಏಕಾದಶಿ ಸೋಪಶಯಿಸಿದರು ಎಂಬಲ್ಲಿಗೆ ನಿರ್ಜಲ ಏಕಾದಶಿ ಅಥವಾ ರುಕ್ಮಿಣಿಹರಣ ಏಕಾದಶಿ ವ್ರತಕಥ ಸಂಪೂರ್ಣ